ನಮಸ್ಕಾರ ಪ್ರಜಾ ರಾಜ್ಯ ಕಾರಣ ನ್ಯೂಸ್ ಗೆ ಸ್ವಾಗತ ನಾಟ್ ಲೇಟ್ ಮಾಡ್ಬಿಡಿ ನಾನು ಎಲ್ಲ ಲೇಟ್ ಆಗಿತ್ತು ಏನಿಲ್ಲ ನಾಳೆ ರಾಜ್ಯದ ಎಲ್ಲಾ ಕಾರ್ಯಕಾರಿ ಮಂಡಳಿಯ ಮೀಟಿಂಗ್ ಅನ್ನು ಸಿಎಂ ಅವರು ಬೆಂಗಳೂರಲ್ಲಿ ಕರೆದಿದ್ದಾರೆ ಆ ಹಿನ್ನೆಲೆಯಲ್ಲಿ ನೀನೇ ನಿರ್ಣಯ ಆಗ್ತಿದೆ ತಿನ್ ನೋಡಿಕೊಂಡು ರಾಜ್ಯದ ರೈತರಿಗೆ ಯಾವ ರೀತಿ ಸಹಾಯ ಕೊಡ್ಲಿಕ್ಕೆ ಆಗ್ತದೆ ಆ ಪ್ರಯತ್ನ ನಾವು ಮಾಡ್ತೇವೆ ಹ್ಮ್ ರೈತ ಸಂಘದವ್ರು ಇಲ್ಲಿವರೆಗೆ ಬಹಳ ಪ್ರಾಮಾಣಿಕವಾಗಿ ಹೋರಾಟ ಮಾಡಿದ್ರು ಆ ಹೋರಾಟಕ್ಕೆ ಒಂದು ಶಕ್ತಿ ತುಂಬಕ್ಕಂತ ಪ್ರಯತ್ನ ನಾವು ಮಾಡ್ತಾ ಸರ್ ತಮ್ಮನ್ನು ತಡೆಯೋ ಪ್ರಯತ್ನ ಏನಾದ್ರು ಆಗ್ತಾ ಇದೆಯಾ ಹೋಗಬೇಡಿ ಮಾಡಬೇಡಿ ಮಾಡ್ಬೇಡ ಆ ರೀತಿ ಆಗ್ತಾ ಇದಾರೆ ಈ ರೀತಿ ಏನು ಒತ್ತಡ ಇರುವುದಿಲ್ಲ ಇನ್ನೇ ಎಚ್ ಕೆ ಪಾಟೀಲ್ ಹೋಗಿದ್ರು ಇರುದೇ ಅಲ್ಲ ಆ ಸಂದರ್ಭದಲ್ಲಿ ಪ್ರಯತ್ನ ಅಂತೂ ಎಲ್ಲರೂ ಮಾಡಬೇಕಾಗ್ತದೆ ಸಹಕಾರ ಮಾಡ್ಬೇಕಾಗ್ತದೆ ಸಚಿವರು ಮಾಡಬೇಕಾಗ್ತದೆ ಜಿಲ್ಲಾಧಿಕಾರಿಗಳು ಕೂಡ ಮಾಡಿದ್ದಾರೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಇದು ಏನಂದ್ರೆ ಸಿಚುವೇಶನ್ ಹಾಲ್ ಅಪ್ ಸಡನ್ ಇದು ಬ್ಲಾಸ್ಟ್ ಆಗಿದೆ ಇದನ್ನ ಕೂಲ್ ಮಾಡ್ಕೊಂಡು ರಸ್ತೆ ತಡೆ ಮಾಡ್ಕೊಂಡು ಸಂಘರ್ಷಕ್ಕಾಗ್ಬಿಟ್ಟು ಸಾಮ್ರಸ್ಯದಿಂದ ಹೇಳಿ ಒಂದ್ ಪ್ರಯತ್ನ ನಾವು ಆ ವಿಚಾರ ಇಲ್ಲ ಬೇಡ ನಾನು ಅವ್ರ ಜೊತೆ ಮಾತಾಡ್ತೀನಿ ದರ ಕೊಡೋದು ನಮ್ ಕೈ ಆಗಿಲ್ಲ ರೀ ಕೇಂದ್ರ ಸರ್ಕಾರ ಕೈಯಲ್ಲಿದೆ ದರ ಕೊಡೋದು ಎಫ್ ಆರ್ ಪಿ ಯಾರ ನಮ್ಮವರು ಇವತ್ ನೀವೇನ್ ಹೇಳ್ತಾ ಇದ್ದೀರಿ ನಾನು ಸಕ್ಕರೆ ಸಚಿವನಾಗಿ ಬಂದಿಲ್ಲ ಅಂತ ಹೇಳ್ತೀನಿ ದೇಶದ ಸಕ್ಕರೆ ಸಚಿವರು ಇದೇ ಇದ್ದಾರೆ ರಾಜ್ಯದವರಿದ್ದಾರೆ ದುರ್ದೈವ ಇನ್ನೂರಿಗೆ ಅವ್ರ ಹೆಸರೇ ತರ್ತಿಲ್ಲ ಯಾರು ಎಲ್ಲಾ ಅವರು ಮತ್ತೆ ಅದ್ರು ಗೊತ್ತಿಲ್ಲ ನಿಮ್ಗೆ ನಾನು ಅವ್ರ ಆರೋಪ ಮಾಡಿದ್ದು ಸಮಸ್ಯೆ ಬಗೆಹರಿಸಬೇಕು ಸಮಸ್ಯೆ ಅವ್ರ ಕೈಯಲ್ಲೇ ಇತ್ತು ಪರಿಹಾರ ಇವತ್ತು ಅವ್ರ ಕೈಯಲ್ಲೇ ಇರ್ತದೆ ಎಫ್ ಆರ್ ಪಿ ನೀತಿ ಮಾಡೋರ ಕೇಂದ್ರ ಸರ್ಕಾರ ಅವ್ರೀ ದೇಶಕ್ಕೆ ನಿಧಿ ಆಗಿದೆ ಅಲ್ರಿ ದೇಶಕ್ಕೆ ಎಫ್ ಆರ್ ಪಿ ನೀತಿ ಮಾಡಿದವ್ರವ್ರು ಈಗ ಅದನ್ನ ಅವ್ರ ಇನ್ನೂ ಹೆಚ್ಚಿನ ಬೇಡಿಕೆ ಇದೆ ಸಾಧ್ಯ ಅದಷ್ಟು ನಾಳೆ ನಾಳೆ ನಾಳೆ